ನಾಲ್ಕು ವೇದಗಳ ರಚಿಸಿದ ಶ್ರೀ ಗುರು ವ್ಯಾಸರಾಜರ ಜನ್ಮದಿನವೇ ಗುರುಪೂರ್ಣಿಮೆ. ನಾರಾಯಣರಾವ್ ವೈದ್ಯ. ಗಂಗಾವತಿ. ಋಗ್ವೇದ, ಯಜುರ್ವೇದ, ಅಥರ್ವಣ ವೇದ ಹಾಗೂ ಸಾಮವೇದವನ್ನು ರಚಿಸಿದ ಮಹರ್ಷಿ ಹಾಗೂ ಗುರು ಶ್ರೀ ವ್ಯಾಸರಾಜರ ಜನ್ಮದಿನವನ್ನು ಗುರುಪೂರ್ಣಿಮೆ ಎಂದು ದೇಶಾದ್ಯಂತ ಆಚರಿಸಲಾಗುತ್ತಿದೆ ಎಂದು ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಹೇಳಿದರು. ಅವರು ನಗರದ ಶಂಕರ ಮಠದಲ್ಲಿ ಗುರುಪೂರ್ಣಿಮೆ ಪ್ರಯುಕ್ತ ಧಾರ್ಮಿಕ ಸಭೆಯನ್ನುದ್ದೇಶಿಸಿ ಮಾತನಾಡಿ, ಕತ್ತಲಿನಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ಸೇರಿದಂತೆ ಸುಖಿ ಸಮಾಜದ ನಿರ್ಮಾಣಕ್ಕಾಗಿ ಗುರುಗಳ ಅನುಗ್ರಹ ಅವಶ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಶೃಂಗೇರಿ ಶಾರದಾ ಪೀಠದ ಜಗದ್ಗುರುಗಳಾದ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಸುವರ್ಣ ಮಹೋತ್ಸವ ಆಚರಣೆಯ ಪ್ರಯುಕ್ತ ಗುರುಪೂರ್ಣಿಮೆ ಆಚರಿಸುವುದರ ಮೂಲಕ ಎಲ್ಲ ಗುರು ವೃಂದದವರಿಗೆ ಕೃತಜ್ಞತೆಗಳನ್ನು ಸಮರ್ಪಿಸಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಸಮಾಜ ಸೇವೆ, ನೊಂದವರ ಧ್ವನಿಯಾಗಿ ಬೆಳಕು ನೀಡುವ ಕೆಲಸವನ್ನು ಶ್ರೀಮಠದಿಂದ ನಡೆಸಲಾಗುತ್ತದೆ ಎಂದು ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡ ತಹಶೀಲ್ದಾರ್ ಕಚೇರಿಯ ಗ್ರೇಡ್ ಟು ತಹಶೀಲ್ದಾರ್ ಮಾಂತೇಶ್ ಗೌಡ ಮಾತನಾಡಿ, ಗಂಗಾವತಿಯ ಶಂಕರಮಠ ಹತ್ತು ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಹಲವು ಉತ್ತಮ ಕೆಲಸ ಕಾರ್ಯಗಳನ್ನು ನಡೆಸುತ್ತಾ ಬಂದಿರುವುದು ಶ್ಲಾಘನೀಯ ಕಾರ್ಯವಾಗಿದೆ. ಗುರುಪೂರ್ಣಿಮೆ ಅಕ್ಷರ ಕಲಿಸಿದಾತರಿಂದ ಹಿಡಿದು ಜೀವನದ ಮೌಲ್ಯಗಳಾದ ಪ್ರೀತಿ, ವಿಶ್ವಾಸ, ಅನುಕಂಪ, ಸಹಾನುಭೂತಿ ಉಳಿಸಿ ಬೆಳೆಸುವ ಕಾರ್ಯ ಗುರುಗಳಿಂದ ಮಾತ್ರ ಸಾಧ್ಯ. ಅಂತಹ ಮಾರ್ಗದರ್ಶಕರಾಗಿ ಕಾರ್ಯನಿರ್ವಹಿಸುವ ಎಲ್ಲ ಗುರುಗಳಿಗೆ ನಮನಗಳನ್ನು ಸಲ್ಲಿಸಲಾಗುವುದು ಎಂದು ತಿಳಿಸಿದರು. ಇದಕ್ಕೂ ಪೂರ್ವದಲ್ಲಿ ದೇವಸ್ಥಾನದ ಪ್ರಧಾನ ಅರ್ಚಕ ಕುಮಾರ್ ಭಟ್ ನೇತೃತ್ವದಲ್ಲಿ ಗುರು ಪಾದುಕೆಗಳಿಗೆ ಅಭಿಷೇಕ, ಅಷ್ಟೋತ್ತರ ಪಾರಾಯಣ ಸೇರಿದಂತೆ ಗುರುಗಳ ಭಾವಚಿತ್ರದ ಪ್ರದಕ್ಷಿಣೆ ವೇದಮಂತ್ರ ಘೋಷಗಳೊಂದಿಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ರಾಘವೇಂದ್ರ ಅಳವಂಡಿಕರ್, ಶ್ರೀಪಾದರಾವ್ ಮುಧೋಳ್ಕರ್, ವೇಣುಗೋಪಾಲ್, ಜಗನ್ನಾಥ ಅಳವಂಡಿಕರ್, ಭೀಮಾಶಂಕರ್ ಹೊಸಳ್ಳಿ, ಶ್ರೀನಿವಾಸ್ ಕೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ವ್ಯಾಸ ಪೂರ್ಣಿಮೆ, ಗುರುಪೂರ್ಣಿಮೆ ಆಚರಣೆ ನಾವು ಶೃಂಗೇರಿ ಶಂಕರ ಮಠದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಗುರು ಅಂದರೆ ಒಂದು ಅಜ್ಞಾನದಿಂದ ನಮ್ಮನ್ನು ಜ್ಞಾನದೊಳಗೆ ಸೇರಿಸುವ ಒಂದು ಶಕ್ತಿ. ಅದು ಭಗವಂತ ಆಗಿರ್ಬೋದು, ಗುರುಗಳಾಗಿರ್ಬೋದು, ನಮ್ಮ ಟೀಚರ್ಸ್ ಆಗಿರ್ಬೋದು, ನಮ್ಮ ಜೊತೆಗಿರೋ ಅಣ್ಣ ತಮ್ಮಂದಿರಾಗಿರ್ಬೋದು, ಗೆಳೆಯರಾಗಿರ್ಬೋದು, ಯಾರೇ ಆಗಲಿ ನಮಗೆ ಅಜ್ಞಾನದಿಂದ ಜ್ಞಾನದ ಕಡೆಗೆ ನಮ್ಮಲ್ಲಿ ವಾಲುವಂತೆ ಮಾಡುವಂಥ ಶಕ್ತಿ ಉಳ್ಳಂಥವರೆಲ್ಲ ಇವಾಗ ಅವರಿಗೆ ನಾವು ಗುರುಗಳ ಅಂತೀವಿ. ಆ ಎಲ್ಲರ ಒಂದು ಸಂಬಂಧ ಇವತ್ತು ನಾವು ಗುರುಪೂರ್ಣಿಮೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ವ್ಯಾಸ ಪೂರ್ಣಿಮೆ ಇದು ಸರ್ಕಾರದ ಅಧಿಕೃತ ಆದೇಶ ಕೂಡ ವ್ಯಾಸ ಪೂರ್ಣಿಮೆ ಮಾಡಲಿಕ್ಕೆ ಎಲ್ಲ ಕಡೆ ಇದೆ ಅಂತ ಅನ್ಕೋತೀನಿ ನಾನು. ನಿಜವಾಗ್ಲೂ ಭಾಳ ಸಂತೋಷ. ಇವತ್ತು ನಮ್ಮ ತಾಲೂಕಿನ ಗ್ರೇಡ್ ಟು ತಹಸೀಲ್ದಾರ್ ಅಂದರೆ ತಾಲೂಕಾ ದಂಡಾಧಿಕಾರಿಗಳಾದ ಶ್ರೀ ಮಹಾನಗೌಡರು ದಂಪತಿ ಸಮೇತ ಇಲ್ಲಿಗೆ ಬಂದಿದ್ದಾರೆ ನಮ್ಮ ಶೃಂಗೇರಿ ಶಂಕರ ಮಠಕ್ಕೆ. ಅವರು ಪ್ರತಿಯೊಂದು ನಮ್ಮ ಶಂಕರ ಮಠದ ಕಾರ್ಯಕ್ರಮಗಳನ್ನು ಆಫೀಸ್ನಲ್ಲಿ ಶಂಕರ ಜಯಂತಿಯನ್ನು ತತ್ವಜ್ಞಾನಿಗಳ ದಿನಾಚರಣೆ ಅಂತ ಆಚರಣೆ ಮಾಡ್ತೇವೆ. ಎಲ್ಲ ವಿಜೃಂಭಣೆಯಿಂದ ಆಚರಣೆ ಮಾಡಿ ಕೂಡ ಅವರು ಕೂಡ ನಮಗೊಂದು ಪ್ರೇರಣೆ ಅಂತ ಅನ್ಕೋತೀನಿ. ಅವರು ಕೂಡ ನಮ್ಮ ಗುರುಗಳ ಸಮಾನ ಅಂತ ಅನ್ಕೋತೀವಿ. ಯಾಕಂದರೆ ಯಾರು ನಮ್ಮನ್ನೇ ಒಳ್ಳೆಯ ಹಾದಿಗೆ ಹಚ್ತಾರ ಅವರೆಲ್ಲ ನಮಗೆ ಗುರುಗಳ ಸಮಾನ. ಆ ಗುರುಗಳನ್ನು ಇವತ್ತು ನೆನೆಯೋಣ. ಗುರುಪೂರ್ಣಿಮೆಯ ಎಲ್ಲರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಎಲ್ಲರೂ ಎಲ್ಲರಿಗೂ ಜಗನ್ಮಾತೆ ಶಾರದಾಂಬೆ, ವ್ಯಾಸ ಮಹರ್ಷಿಗಳು, ಶಕ್ತಿ ಗಣಪತಿ, ಚಂದ್ರಮೌಳೇಶ್ವರ, ಶ್ರೀ ಗುರು ಆದಿಗುರು ಶಂಕರಾಚಾರ್ಯರು ಮತ್ತು ಶೃಂಗೇರಿ ಪೀಠದ ಉಭಯ ಜಗದ್ಗುರುಗಳು ಎಲ್ಲರಿಗೂ ಎಲ್ಲ ಆಸಕ್ತ ಆಸ್ತಿಕ ಮಹಾಜನತೆಗೆ ಒಂದು ಪರಮಾನುಗ್ರಹ ನೀಡಲಿ ಅಂತ ಹೇಳಿ ಇವತ್ತಿನ ದಿವಸ, ಇವತ್ತಿನ ಶುಭ ದಿವಸದಿಂದ ನಾನು ಪ್ರಾರ್ಥಿಸುತ್ತೇನೆ. ನಮ್ಮೆಲ್ಲರ ಪರವಾಗಿ, ಶೃಂಗೇರಿ ಶಂಕರ ಮಠದ ಪರವಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ಮುಂದೆ ದೇಶದಲ್ಲಿ ಸುಭಿಕ್ಷೆ ಉಂಟಾಗಲಿ. ಮಳೆ ಗಿಳೆ ಮಳೆ ಎಲ್ಲ ಭೂಮಿ ಹಚ್ಚ ಹಸಿರಾಗಿದೆ, ಇನ್ನೂ ಸುಭಿಕ್ಷೆ ತಾಂಡವಾಡಲಿ. ಎಲ್ಲರಿಗೂ ವಿದ್ಯೆ, ಬುದ್ಧಿ, ಎಲ್ಲ ಆರೋಗ್ಯ, ಸಂಪತ್ತು, ಶಕ್ತಿ ಕೊಡಲಿ ಅಂತ ಹೇಳಿ ನಾನು
ಗಂಗಾವತಿ ನಗರದ ಜಯನಗರ ಬಡಾವಣೆಯಲ್ಲಿರ್ತಕ್ಕಂಥ ಶ್ರೀ ಶಾರದಾಂಬ ಸನ್ನಿಧಿಯಲ್ಲಿ ವಿಶೇಷ ಗುರುಪೂರ್ಣಿಮೆಯ ಸುಸಂದರ್ಭದ ದಿವಸದಲ್ಲಿ ನಾನು ಕೂಡ ಕುಟುಂಬ ಸಮೇತ ಶ್ರೀ ಮಾತಾ ಶಾರದಾಂಬ ಮತ್ತು ಮಹರ್ಷಿಗಳು ಹಾಗೂ ಶಂಕರ ಮಠದ ಗುರೂಜಿಯವರನ್ನು ಕೂಡ ನಾನು ಸನ್ನಿಧಿಗೆ ಬಂದಿದ್ದು ಇವತ್ತಿನ ದಿವಸ ನನಗೆ ತುಂಬ ಭಾಳ ಸಂತೋಷ ಅನಿಸುತ್ತದೆ. ವಿಶೇಷವಾದ ಈ ಒಂದು ದಿವಸದಲ್ಲಿ ಪೂಜಾ ಕೈಂಕರ್ಯದಲ್ಲಿ ಪಾಲ್ಗೊಂಡು ಈ ಟ್ರಸ್ಟಿನ ರೂವಾರಿಗಳಾದಂಥ ಹಿರಿಯರು, ನಮ್ಮ ಗುರುವಿನ ಸಮಾನರಾದಂಥ ನಾರಾಯಣರಾವ್ ಗುರೂಜಿಯವರು ಬಹಳ ವರ್ಷದಿಂದ ನಮ್ಗೆ ಚಿರಪರಿಚಿತರು. ಹಾಗೇ ಇತರ ಟ್ರಸ್ಟಿನ ಸರ್ವ ಸದಸ್ಯರು ಮತ್ತು ಪತ್ರಿಕಾ ಮಾಧ್ಯಮದ ಹಿರಿಯರು ಹಾಗೂ ಎಲ್ಲ ಸದ್ಭಕ್ತರೊಂದಿಗೆ ನಾನು ಕುಟುಂಬ ಸಮೇತ ಬಂದು ಈ ಒಂದು ದೇವಿಯ ಆಶೀರ್ವಾದ ಪಡೆದು ಪಾವನವಾಗಿದ್ದೆ ಅಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಬಯಸ್ತೀನಿ. ಎಲ್ಲರೂ ಕೂಡ ಸರ್ ಹೇಳಿದಾಗೆ ದೇವಾನು ದೇವತೆಗಳ ದರ್ಶನ ಆಗ್ಬೇಕಾದ್ರೆ ಪ್ರಥಮವಾಗಿ ಗುರುವಿನ ಮೂಲಕ ಗುರುವಿನ ಗುಲಾಮನಾಗಿ ಸೇವೆಯನ್ನು ಪಡೀತಾ ಆ ಸನ್ಮಾರ್ಗದತ್ತ ನಾವು ಹೋದಾಗ ಆ ಗುರುವಿನ ಮಾರ್ಗ ಎಲ್ರಿಗೂ ದೊರಕಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ಗುರುಪೂರ್ಣಿಮೆಯ ವಿಶೇಷ ಸಂದರ್ಭದಲ್ಲಿ ಇಡೀ ನಾಡಿನ ಜನತೆ ಮತ್ತು ಸದ್ಭಕ್ತರು ಗಂಗಾವತಿ ಹಾಗೂ ಎಲ್ಲ ಸಾರ್ವಜನಿಕರು ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಪಡೆದುಕೊಳ್ಳುವಂತಾಗಲಿ ಅಂತ ಅಂತ ಮಾತನ್ನು ಹೇಳ್ತಾ, ನನ್ನನ್ನು ಈ ಟ್ರಸ್ಟ್ ರೂವಾರಿಗಳು ಮತ್ತು ಸರ್ವ ಸದಸ್ಯರು ಕೂಡ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕಾಗಿ ನನ್ನನ್ನು ಕೂಡ ಸನ್ಮಾನಿಸಿದ್ರಿ. ಈ ಒಂದು ಸನ್ಮಾನಕ್ಕೆ ನಾನು ಚಿರಋಣಿಯಾಗಿದ್ದೇನೆ ಅಂತಕ್ಕಂಥ ಮಾತು ಹೇಳ್ತಾ ಎಲ್ರಿಗೂ ಅಭಿನಂದನೆಗಳನ್ನು ಹೇಳಿ ನನ್ನ ಎರಡು ಮಾತು.